ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ನಿನ್ನೆ ರಾತ್ರಿ ಹನ್ನೆರಡು ಹನ್ನೆರಡುವರೆ ತನಕ ಶೇಂಗಾ ಹೋಳ್ಗೆ ಮಾಡಿದ್ದು ನೀವೆಲ್ಲ ನೋಡಿದಿರಿ ಲಾಸ್ಟ್ ಲಾಗ್ನ್ಯಾಗ. ಸೊ ಶೇಂಗಾ ಹೋಳ್ಗೆ ಎಲ್ಲ ಮಾಡಿ ಅದನ್ನು ರೆಡಿ ಮಾಡಿ ಇಟ್ಟಿದ್ದು. ಈಗ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಚಪಾತಿ ಮಾಡಿದ್ದು. ಚಪಾತಿ ಮತ್ತು ಈ ಕಡೆ ಒಂದು ಕಡೆ ಸವಿತಾ ಮಡಿಕೆ ಕಾಳು ಬಾಜಿ ಮಾಡತ್ತೇಳು, ಮತ್ತು ಇನ್ನೊಂದು ಕಡೆ ಎಣ್ಗಾಯಿ ಬದ್ನೆಕಾಯಿ ಮಾಡೋ ಸಲುವಾಗಿ ಅದಕ್ಕೆಲ್ಲನೂ ರೆಡಿ ಮಾಡ್ಕೊಳತ್ತೇಳು. ಆಕೆಗೆ ಏನೇನು ಬೇಕು ಅದನ್ನೆಲ್ಲ ನಾನು ಕಟ್ ಮಾಡಿ ಹೆಂಚಿ ಕೊಡಾತಿದ್ನಿ. ಸೊ ಈಗ ಬೆಳಿಗ್ಗೆ ಎದ್ದ ತಕ್ಷಣ ಚಪಾತಿದೆಲ್ಲ ಫಸ್ಟ್ ಚಪಾತಿ ಮಾಡಿ ಮುಗಿಸಿದ್ದು. ಚಪಾತಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಚಪಾತಿ ಎಲ್ಲ ಮಾಡಿ ಇಟ್ಕೊಂಡು ಆದ ನಂತರ ಈಗ ಮಡ್ಕೆ ಕಾಳು ಬಾಜಿ ಮಾಡೋಕೆ ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳತ್ತೇಳು. ಇದು ಮಡ್ಕೆ ಕಾಳು ಬಾಜಿ ಸಿಂಪಲ್ಲಾಗಿ ಉಳ್ಳಾಗಡ್ಡಿ, ಟೊಮೆಟೊ ಇದನ್ನೆಲ್ಲ ಹಾಕಿ ಮತ್ತು ನಮಗೆ ಬೇಕಾಗಿರೋ ಮಸಾಲೆಗಳನ್ನ ಇಷ್ಟೆಲ್ಲ ಹಾಕಿ ಸಿಂಪಲ್ಲಾಗಿ ಮಾಡತ್ತಿದ್ದು. ಯಾಕಂದ್ರೆ ಬದ್ನಿಕಾಯಿ ಎಣ್ಗಾಯಿ ಗ್ರೇವಿ ಇರ್ತೈತಿ ಮತ್ತು ಇದಕ್ಕೆ ಸ್ವಲ್ಪ ಜಾಸ್ತಿ ಮಸಾಲೆ ಹಾಕಿದ್ರೆ ಎಲ್ಲ ಐಟಮ್ ಮಸಾಲೆ ಆದ್ರೆ ತಿನ್ನೋದಕ್ಕಷ್ಟು ಚಲೋ ಬರಂಗಿಲ್ಲ, ಅನ್ಸಂಗಿಲ್ಲ ಅನ್ನೋ ಕಾರಣಕ್ಕೆ ಇದಕ್ಕೆ ಜಾಸ್ತಿ ಏನು ಮಸಾಲೆ ಇಲ್ಲ, ಮಡಿಕೆ ಕಾಳು ಬಾಜಿ ನಾರ್ಮಲಾಗಿ ಮಾಡತ್ತಿದ್ದು.
Welcome to Kanasu family vlog. ನಿನ್ನೆ ರಾತ್ರಿ ನೀವು ಲಾಗ್ನ್ಯಾಗ ನೋಡಿದಿರಿ ಹೋಳ್ಗೆ ಎಷ್ಟು ಕನೆ ಮಾಡಿದೆವು, ಯಾಕೆ ಮಾಡಿದೆವು ಅಂತಂದು. ಈ ಲಾಗ್ ಕಂಪ್ಲೀಟ್ ನೋಡ್ರಿ, ಗೊತ್ತಾಗ್ತೈತಿ. ಈಗ ಬೆಳಿಗ್ಗೆ ಎಲ್ಲ ಎದ್ದು ಬೇಗ ಎಲ್ಲ ಕೆಲಸ ಮುಗಿಸಿ ಇಲ್ಲಿ ಸವಿತಾ ಏನು ಮಾಡತ್ತಾಳ ನೋಡ್ರಿ. ಫುಲ್ ಹೋಳ್ಗೆ ಎಲ್ಲ ತಗೊಂಡು ಎಲ್ಲ ಊರಿಗೆ ಹೊಂಟೆವು, ಊರಿಗೆ ಹೊಂಟಿದೇವಿ. ಇವನ್ನೆಲ್ಲ ಕಟ್ಕೊಂಡು ಎಲ್ಲಿ ಹೊಂಟಿದೆವು ಏನು ಅನ್ನೋದು ಕಂಪ್ಲೀಟ್ ಲಾಗ್ ನೋಡ್ರಿ. ಈಗ ಏನೇನು ಮಾಡತ್ತಾಳಂದ್ರೆ ಬುಟ್ಟಿದೊಳಗೆ ಹೋಳ್ಗೆ, ಚಪಾತಿ ಎಲ್ಲಾನು ತುಂಬಾತಾಳು. ಏನೇನು ಮಾಡಿದೇವು ಐಟಮ್ಸ್ ಫಸ್ಟ್ ನೋಡ್ತೀವಿ, ತೋರಿಸ್ತೇನೆ ಬರ್ರಿ. ಬದ್ನಿಕಾಯಿ ಎಣ್ಗಾಯಿ, ಮಡ್ಕಿ ಕಾಳು ಪಲ್ಯ, ಅನ್ನ, ಮತ್ತು ಗುರೋಳು ಚಟ್ನಿ, ಶೇಂಗಾ ಚಟ್ನಿ, ಮತ್ತು ಇದು ಖಾರ, ಉಪ್ಪಿನಕಾಯಿ, ಮತ್ತು ಅವರೆಕಾಳು ಕಾಯಿಪಲ್ಯ, ಮತ್ತು ಚಪಾತಿ, ಮತ್ತು ಇದು ಲಾಸ್ಟ್ ಶೇಂಗಾ ಹೋಳ್ಗೆ, ಮತ್ತು ಇದ್ರಾಗ ಸಜ್ಜಿ ರೊಟ್ಟಿ ಇದಾವು, ಮತ್ತು ಇದು ಒಂದು ಕರ್ಡ್ ಪಾಕಿಟ, ತೆಂಗಿನಕಾಯಿ, ಬಾಳೆಹಣ್ಣು, ಇಷ್ಟನ್ನು ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಈಗ ಸವಿತಾ ಪ್ಯಾಕ್ ಮಾಡತ್ತಾಳು. ಯಾಕೆ ಮಾಡತ್ತಿ ಅಂತ ಈಗ ಹೇಳ್ತೀನೋ ಏನ ಆಮೇಲೆ ಲಾಸ್ಟಿಗೆ ಹೇಳೋನು? ಹ್ಞೂ, ಲಾಸ್ಟಿಗೆ ಹೇಳ್ತಾಳಂತ, ಈಗ ಹೇಳಂಗಿಲ್ಲ ಅಂತಕಿ. ಸೊ ಈಗೆಲ್ಲ ಪ್ಯಾಕ್ ಮಾಡತ್ತಾಳು. ಈಗ ಸವಿತಾ ಪ್ಯಾಕ್ ಮಾಡತ್ತಾಳು. ಯಾಕೆ ಮಾಡತ್ತಿ ಅಂತ ಈಗ ಹೇಳ್ತೀನೋ ಏನ ಆಮೇಲೆ ಲಾಸ್ಟಿಗೆ ಹೇಳೋನು? ಹ್ಞೂ, ಲಾಸ್ಟಿಗೆ ಹೇಳ್ತಾಳಂತ, ಈಗ ಹೇಳಂಗಿಲ್ಲ ಅಂತಕಿ. ಸೊ ಈಗೆಲ್ಲ ಪ್ಯಾಕ್ ಮಾಡತ್ತಾಳು. ಗೋನಾಕ್ ಎಲ್ಲಿ? ಗೋನಾಕ ಗೋನಾಳ್ ಹೊಂಟಿದೆ ರೀ. ಹ್ಞೂ, ಇಷ್ಟು ಹಾಕಿ ನೆಕ್ಸ್ಟ್ ಏನು ಮಾಡಕ್ಕೆ?
Next this is chapati.
Chapati ಇಟ್ಟು ಇವನ್ನೆಲ್ಲಾನು ಹಿಂಗಿಟ್ಟು
ಮತ್ತೇನು ಮೊಸರ ಇಲ್ಲ ಹಾಕೊಂಡು.
ಅದು
ಸರಿ ಸರಿ, ಹಾಕ್ತೀನಿ ನಾ. ಹಾಕ್ತೇನೆ ಗಪ್ಪಮ್ಮ, ನನಗೊಂದು ಇಲ್ಲ, ನಾ ಹಾಕ್ತೇನೆ ಗಪ್ಪ.
ನಾ
ಭಾಳ ಇದಕ್ಕೆ
ಬೇರೆ
ಹಿಡಿಲಾಕ ಮಮ್ಮ. ಸುಮ್ ನೋಡು, ಮೊಸರ ಹೆಂಗೆ ಹಾಕೋತ ಬಿಡ.
ನಮ್ಮ ಮನ್ಯಾಗ ಮೊಸರದ್ದು ಹುಚ್ಚಿಡತೈತಿ ಎಲ್ಲರಿಗೂ.
ಹ್ಞೂ ಸರಿ
ವಾಟರ್ ಪ್ರೂಫ್ ಅಂತ
ವಾಟರ್ ಪ್ರೂಫ್ ಅಲ್ಲ, ವಾಟರ್ ಫಾಲ್.
ನೋಡ್ರಿ.
ಸಿಟ್ಟಲ್ಲೇ.
ಹ್ಞೂ
ಹಾಕೊಂಡಿದ್ನಿ ಮೊಸರ ಅನ್ನದ ಮೇಲೆ ಹಾಕಿದಿಲ್ಲಕ್ಕ.
ಎಲ್ಲಿ ಹಾಕೋದ ಈಗ?
ಮತ್ತೆ ಇದೇ ಎಲ್ಲಿ ಹಾಕಿದ್ನಿ? ತಿಂದ್ ಅದನ್ನೆಲ್ಲ ಮೊಸರ ಹಂಗ ತಿಂದ ನಾವು ಹಂಗೆ ಹಿಡಿ.
ತಾಯ ಹಾಕೋತೀನಿ.
ಹ್ಞೂ ಹಾಕೋತೇನು.
ಟೊಪ್ಪಿಗೆ ಟಾವೆಲ್ ಜಂಪರ್ ಪೀಸ್
ಬಿಡು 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 ಬಿಡು, ಭಾಳ ಬಿತ್ತ.
ಬಿಡಾಕ ಎಟ್ಟದ ಟೈಮ್ ಎಟ್ಟಾತ್ ನೋಡು.
ಇನ್ನ ಒಂದು ಎರಡು ಕುಂತಾರ ತಗೋ ಆತು. ಅವ್ವ ಅವ್ವ ಎಷ್ಟು ಚಂದ ತಿನ್ನತ್ತಾಳವ ಗುಬ್ಬಿ.
ಡ್ರೆಸ್ ರಾಣಿ ಮಾಡ್ಕೋಬೇಡ ನೀ.
ನಾವು ಯಾವ ಯಾವ ಊರಿಗೆ ಹೋಗೋದೈತಪ್ಪ?
ಗುಣಕ್
ಈ ಕಡೆ ಮ್ಯಾಗ ನೋಡಿ ಹೇಳಿ, ಯಾವ ಊರಿಗೆ?
ಗುಣಕ್
ಗೋನಾಕ್.
ಯಾಕೆ ಹೊಂಟೆವು?
ಯಾಕೆ ಹೊಂಟೇವು?
ಹೋಗಿ ತಯಾಕ.
ಹೋಳ್ಗೆ ತರಾಕ್ ಹೊಂಟಿದೆವು.
ಐತ್ಲ ಇಲ್ಲೆಲ್ಲ ರೆಡಿ. ಆಯಿಲ್ ಬಿಸಿದು ಜಂಪರ್ ಪೀಸು.
ಇವತ್ತು ಪೂಜಾ.
ಹಾಂ, ಇವತ್ತು ಪೂಜಾ.
ಈ ಕಡೆ ಈ ಕಡೆ ಬರ್ಲಿ. ಭಾಳ
ಇದೆಲ್ಲ ನಮಗೆ. ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ.
ತಗೋರಿ.
ಯಾವ ಉಲ್ಟ?
ಅದ
ಇದು ಉಲ್ಟಾ ಉಲ್ಟಾ.
ಇದು ಉಲ್ಟಾ ಐತಿದ.
ಹ್ಞೂ ಕಟ್ಟಿ.
ಏ, ಇದು ಉಲ್ಟಾ.
ಇಲ್ಲ ಇಲ್ರಿ, ಅದು ಸಿದ ಅದ್ ಮ್ಯಾಗ.
ಮತ್ತೆ ಜಂಪರ್ ಅದು ಹಾಕಿದೆ.
ಹಾಂ, ಹಾಕಿದ್ದೀನಿ.
ಯಾರ
ಈ ಕಡೆ ಮಕಾನ.
ಯಾರಿಗೆ ಇದನ್ನು ಮಾಡೋಣತಿ?
ಮತ್ತೆ ಈ ಕಡೆ ಉಪ್ಪಿನಕಾಯಿ ಹಾಕಿದೆ.
ಹ್ಞೂ
ಹಾಂ, ಹಾಕಿದ್ದೀನಿ.
ನಮ್ಮದು ಹದಿನೇಳು ತಾರೀಕು.
ಇದ್ರಾಗ ಗೋಕರ್ಣ
ಫಸ್ಟ್ ಅವ್ರ ಅನ್ನಂದು ಅವ್ರ ಅನ್ನ ಅವ್ರ ಅಣ್ಣನ
ಎಲ್ಲಿಟ್ಟಿ ಮೊಸರು? ಎಲ್ಲಿಟ್ಟಿ?
ಆಕಿ ಕೇಳಿ, ಆಕೆ ಇಟ್ಟಿದ.
ಎಲ್ಲಿಟ್ಟಿ?
ಏ ರಿಯಾ, ಮಸರು.
ಬುಟ್ಟಿ ರೆಡಿ ಮಾಡಿ ಬುಟ್ಟಿಗೆ ಎಲ್ಲ ಥರ ಅಡುಗೆ ಹಾಕಿದ ನಂತರ ನೆಕ್ಸ್ಟ್ ದೋತ್ರಲೆ ಕಟ್ಟಿ, ದೋತ್ರ ಅಂತಾರೆ ಏನಂತಾರೆ, ಬಿಳಿ ದೋತ್ರಲೆ ಕಟ್ಟಿ ಕುಂಕುಮ ಅರ್ಶಿನ ಹಚ್ಚಿ ರೆಡಿ ಮಾಡಿಟ್ಟು ಇನ್ನು ನಾವು ರೆಡಿಯಾಗಿ ಹೋಗೋದಷ್ಟೆ.
ದೋತ್ರ. ಓಕೆ, ಓಂ ನಮಃ ಶಿವಾಯ ನಡಿ.
ಬುಟ್ಟಿ ಎಲ್ಲ ರೆಡಿ ಆಗೈತಿ, ಇನ್ನು ನಾವೆಲ್ಲರೂ ಹೋಗೋದಷ್ಟೆ ಬಾಕಿ ಐತಿ. ಸೊ ಈಗ ನಾವು ರೆಡಿಯಾಗಿ ಬರ್ತೇವೆ, ಬರಲಿ. ಈಗ ನಾವೆಲ್ಲರೂ ರೆಡಿ ಆಗಿದ್ದೆವು. ರಿಯಾ ಬಾಯ್ಲಿ ಇನ್ನು
ಆಗಾತಿ ನೋಡು ರಿಯಾ ಲಿಪ್ಸ್ಟಿಕ್ ಹಚ್ಕೊಬರ್ತಾಳೆ. ಏನು ಮಾಡ್ತೀನಿ ರೀ?
ಹ್ಞೂ ಸ್ವಲ್ಪ ಭಾಳ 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 ಐತಿ ಬಿಡುವ, ಸಾಕ. ಒಬ್ಬ ಒಬ್ಬ ಎಷ್ಟು ಕೊನೆ ಹಚ್ಚಿದ್ದೇವ ಆಕಿಗೆ.
ಮಮ್ಮಿ, ಅತ್ತಿ ಬಾಳ ನಾನು ಬಾಯ್.
ನಾ ನಮ್ಮದು ಹಚ್ತೇನೆ ಬಾಲಿ, ಅದು ಭಾಳ ಆತೈತಿ.
ಇದು ಹತ್ತಂಗಿಲ್ಲ, ನಿನ್ ಜ್ವಲದೆ ಎಲ್ಲ ಹೋಗ್ತೈತಿ, ಹೋಗ ಎಲ್ಲ ಹನುಮ.
ಬಾಲಿ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಹಚ್ಚ ನಮ್ಮನೆ.
ಸಾಕಮ್ಮ.
ಇಲ್ಲ, ಸಾನೂನ್ ರೆಡಿ ಮಾಡ್ಬೇಕಲ್ಲ.
ಅಲ್ಲಿ ಐತ್ ನೋಡ ಸೊನ್ನೆದು.
ಹ್ಞೂ ಅವ್ವ ಅವ್ವ
ಆಕಿನ ಏನ್ ಮತ್ತೆ ರೆಡಿ ಮಾಡ್ತಿ?
ಹಂಗೆ ಹಾಕೋತ ಆತು.
ನಡಿ.
ಹ್ಞೂ ಚಲ ಚಲ
ಚಲ, ನಾ ಬರ್ತೇನೆ, ನಾನು ಬರ್ತೇನೆ.
ಅಳ್ಳ ಹುರಿಯೋದ್ ಚಂದ ಬಂದಿದೆ, ಎಳ್ಳು ಹುರಿಯೋದ್ ಚಂದ ಬಂದಿತ್ಲ.
ಬರ್ತೇರೇನಿಲ್ಲ ಇವತ್ತ? ಹ್ಞೂ ಸವಿತಾ ಬರಾವ್ರೇನಿಲ್ಲ ನೀವ?
ಅಟ್ಟ
ಲೇಟ್ ಆಗೈತಿ.
ಅಟ್ಟ ಹಿಂಗ ಹಾಕಿದೆ.
ರಿಯಾ ಮೇಕಪ್ ಮುಗೀತೇನಿಲ್ಲ? ಇದು ಸವಿತಾನ್ ಲುಕ್ಕ, ರಿಯಾನ್ ಲುಕ್ಕ.
ಲುಕ್ಕ ಇದು ರಿಯಾನ್ ಲುಕ್ಕ.
ಸವಿತಾ, ರಿಯಾ, ರಿಷಿ, ಅಣ್ಣ ಎಲ್ಲರೂ ರೆಡಿಯಾಗಿದ್ದರು. ಸೊ ನಾನು ಈಗ ರೆಡಿಯಾಗಿ ಬಂದಿದ್ನಿ. ನಾನು ಚೂಡಿದಾರ ಹಾಕೋಬೇಕು ಅಂದ್ಕೊಂಡಿದ್ನಿ, ಮತ್ತು ಟೈಮ್ ಇತ್ತು, ಮತ್ತು ಫಂಕ್ಷನ್ಗೆ ಈಕೆ ಸೀರೆ ಉಟ್ಕೊಂಡಾಳು ಸವಿತಾ, ನಾ ನಿಮಗೂ ನೀವು ಸೀರೆ ಉಟ್ಕೋರಿ ಅಂತ ಅಂದಳು. ಹಾಗಾಗಿ ನಾನು ಸೀರೆ ಉಟ್ಕೊಂಡು ಬಂದಿದ್ನಿ. ಇಲ್ಲಿ ಸವಿತಾ ಇದನ್ನು ಸ್ವಲ್ಪ ಜಾಸ್ತಿಯಾಗಿ ತೋರ್ಸಾತಿಳು, because ಈ ಬ್ಲೌಸ್ನ ಆಕಿನ ಹೊಲದಿಳು, ಹಾಗಾಗಿ ತೋರ್ಸಾತಿಳು. ಚಲೋ ತಂಗೆ ಹೊಲ್ದಿಳು ಮತ್ತು ಫಿಟ್ಟಿಂಗ್ ಇತ್ತು. ಆಕಿನೂ ಟೇಲರಿಂಗ್ ಮಾಡ್ತಾಳು, ಚೂಡಿದಾರನು ಹೊಲಿತಾಳು ಮತ್ತು ಬ್ಲೌಸ್ಗಳನ್ನ ಎಲ್ಲ ಹೊಲಿತಾಳು. ಆಕಿ ಬ್ಲೌಸ್ನೆಲ್ಲ ಆಕಿನ ಸ್ಟಿಚ್ ಮಾಡ್ಕೋತಾಳು. ಸೊ ಆಲ್ ಇನ್ ಒನ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಸಾನು ಸಲುವಾಗಿ ವೇಟ್ ಮಾಡತ್ತಿದ್ದು, ಸಾನು ಟ್ಯೂಷನ್ ಮುಗಿಸ್ಕೊಂಡು ಬಂದಳು. ಆಕಿನ ಹಾದಿ ನೋಡತ್ತಿದ್ದು. ಸಾನು ಟ್ಯೂಷನ್ ಮುಗಿಸ್ಕೊಂಡು ಬಂದ ತಕ್ಷಣ ನಾವೆಲ್ಲ ಹೊಂಟು. ಸವಿತಾ, ರಿಯಾ, ರಿಷಿ, ಅಣ್ಣ ಎಲ್ಲನೂ ಒಂದು ಗಾಡಿ ಮ್ಯಾಗ ಹೊಂಟ್ರು, ಮತ್ತು ನಾನು ಸಾನು ಇಬ್ಬರು ಇನ್ನೊಂದು ಗಾಡಿ ಮ್ಯಾಗ ಹೊಂಟು.
ನೀವೆಲ್ಲ ಅನ್ಕೋಬೋದು, ಇಷ್ಟೊಂದೆಲ್ಲ ರೆಡಿ ಮಾಡಿಕೊಂಡು ಬುಟ್ಟಿ ತೊಗೊಂಡು ಎಲ್ಲಿ ಹೊಂಟಿದ್ದಾರೆ ಇವರ, ಯಾವ್ರಿಗೆ ಹೊಂಟಾರು, ಏನು ಮಾಡಕ್ಕೆ ಹೊಂಟಾರು ಅಂತ ಅನ್ಕೋಬೋದು. ಎಲ್ಲನೂ ಒಂದೇ ಲಾಗ್ನಲ್ಲಿ ತೋರ್ಸೋಕ್ಕಾಗಂಗಿಲ್ಲ. ಹಾಗಾಗಿ ನಾವು ಎಲ್ಲಿ ಹೋದು ಏನು ಮಾಡಿದ್ದು ಅನ್ನೋದನ್ನೆಲ್ಲನೂ ನಾಳೆ ನೆಕ್ಸ್ಟ್ ಲಾಗ್ನಾಗ ತೋರಿಸ್ತೇನೆ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.